ನನ್ನ ಹೆಸರು ಮಧುಬಾಲ. ನಮ್ಮ ಸ್ವಂತ ಊರು ರಾಮನಾಥಪುರಂ ಜಿಲ್ಲೆಯಲ್ಲಿ ದೇವಕೋಟಿ ಪಕ್ಕ ಆಂಡವರಣಿ ಗ್ರಾಮ. ನಮ್ಮಮ್ಮ ಮನೆಯಲ್ಲೇ ಇದ್ದಾರೆ. ನನಗೊಬ್ಬ ಅಣ್ಣ ಇದ್ದಾನೆ. ಅಣ್ಣ ಚೆನ್ನೈನಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ. ನಾನು ಚೆನ್ನೈಯಲ್ಲಿ ವರ್ಕ್ ಮಾಡ್ತಿದ್ದೀನಿ. ಪ್ರೈವೇಟ್ ಹಾಸ್ಪಿಟಲಲ್ಲಿ ನರ್ಸ್ ಆಗಿದ್ದೀನಿ. ನಾವು ಏಸಪ್ಪನ ತಿಳಿಯದೇ ಇರುವ ಕುಟುಂಬ. ನಾನು ಕಾಲೇಜ್ ಓದಬೇಕಾದ್ರೆ ಏಸಪ್ಪನ ಸ್ವೀಕರಿಸ್ಕೊಂಡೆ. ಆದರೆ ನಮ್ಮಮ್ಮ ಏಸಪ್ಪನ ಅಂಗೀಕರಿಸ್ಕೊಂಡಿಲ್ಲ. ನಮ್ಮಮ್ಮ ದೇವ್ರನ್ನ ತುಂಬಾ ಪೂಜೆ ಮಾಡೋರು. ಮಂಗಳವಾರ ಶುಕ್ರವಾರ ಬಂದರೆ ಯಾವಾಗಲೂ ಪೂಜೆ ಮಾಡೋರು. ಬೆಳಗ್ಗೆ 5 ಗಂಟೆಗೆಲ್ಲ ಎದ್ದು ದೇವಸ್ಥಾನಕ್ಕೆ ಹೋಗಿ ಬರೋರು. ನಮ್ಮ ಮನೇಲಿ ಯಾವ ಕಡೆ ತಿರುಗಿದ್ರು ದೇವ್ರ ಫೋಟೋ ಇರೋದು. ಅಷ್ಟು ಮಟ್ಟಿಗೆ ನಮ್ಮಮ್ಮ ಅದರಲ್ಲಿ ಭಕ್ತಿಯಾಗಿದ್ದರು. ಈ ಥರ ಇರಬೇಕಾದ್ರೆ 2021ರಲ್ಲಿ ನನಗೆ ಹುಷಾರಿಲ್ಲದೆ ಆಯಿತು. ಏನಾಯ್ತಂತಂದರೆ 70 ಕಿಲೋ ವೆಯ್ಟ್ ಇದ್ದೆ, ದಿಢೀರಂತ 40 ಕಿಲೋ ವೆಯ್ಟ್ ಲಾಸ್ ಆದೆ. ಕೈಕಾಲೆಲ್ಲ ಊದಕ್ಕೆ ಸ್ಟಾರ್ಟ್ ಆಯಿತು. ಈ ಜಾಯಿಂಟ್ಸ್ ಎಲ್ಲ, ಕೈಯಲ್ಲಿರೋ ಜಾಯಿಂಟ್ಸು, ಕಾಲಲ್ಲಿ, ಮಂಡಿಯಲ್ಲಿ ಎಲ್ಲ ಕಡೆ ಊದ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು. ನಡಿಯೋಕ್ಕಾಗಲ್ಲ, ಮಲಗೋಕ್ಕಾಗಲ್ಲ, ರೆಸ್ಟ್ ರೂಮ್ಗೆ ಹೋಗೋಕ್ಕಾಗ್ತಿರ್ಲಿಲ್ಲ. ಅಮ್ಮನ ಹೆಲ್ಪ್ ತಗೊಂಡೇ ರೆಸ್ಟ್ ರೂಮ್ಗೆ ಹೋಗ್ತಾಯಿದ್ದೆ. ಮುಖದಲ್ಲೆಲ್ಲ ಹುಣ್ಣು ಬರೋಕ್ಕೆ ಸ್ಟಾರ್ಟ್ ಆಯಿತು. ಮುಖದಲ್ಲಿ ಮಾತ್ರ ಅಲ್ಲ, ತಲೆಯಲ್ಲಿ, ಕೈಯಲ್ಲಿ, ಕಾಲಲ್ಲಿ ಎಲ್ಲ ಕಡೆ ಆಯಿತು. ಹುಣ್ಣಿಲ್ದೇ ಇರೋ ಜಾಗ ಯಾವುದೂ ಇರ್ತಿರ್ಲಿಲ್ಲ.
ಮಗಳಿಗೆ ಫುಲ್ ಕೂದಲು, ಅವಳಿಗೆ ತುಂಬ ಕೂದಲಿತ್ತು. ಬುಡು ಸಮೇತ ಎಲ್ಲ ಕೂದಲು ಉದುರೋಯ್ತು. ಅದಾದಮೇಲೆ ಅವಳಿಗೆ ತಲೆ ಮೇಲೆಲ್ಲ ಕೆಂಪು ಕೆಂಪಗಾಗಕ್ಕೆ ಸ್ಟಾರ್ಟ್ ಆಯಿತು. ತಲೆಯೆಲ್ಲ ಹುಣ್ಣಾಗೋಯ್ತು.
ಅದೇ ಥರ ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ. ಊಟ ನೋಡಿದ್ರೆ ವಾಂತಿ ಬರೋದು. ಅಮ್ಮ ನನಗೆ ಯಾವಾಗಲೂ ಕೊಡ್ತಾ ಇದ್ದಿದ್ದು ಒಂದೇ ಒಂದು ಆಹಾರ, ಹಾಲು ಕೊಡೋರು, ಅದು ಬಿಟ್ಟರೆ ಜ್ಯೂಸ್ ಕೊಡೋರು.
ನನ್ನ ಮಗಳನ್ನ ನೋಡಿದಾಗ ಅಷ್ಟು ಅಸಹ್ಯವಾಗಿತ್ತು. ಶರೀರ ಫುಲ್ ಹುಣ್ಣುಗಳು, ಬಾಯೆಲ್ಲ ಹುಣ್ಣು, ಊಟ ಮಾಡೋದಕ್ಕೂ ಆಗಲ್ಲ, ಬಾಯಿ ಫುಲ್ ಹುಣ್ಣಾಗಿತ್ತು.
ಈ ಥರ ಇರಬೇಕಾದ್ರೆ ಹಾಸ್ಪಿಟಲಲ್ಲಿ ಹೋಗಿ ಚೆಕ್ ಮಾಡಿದೆ. ಡಾಕ್ಟರ್ಸು ಚೆಕ್ ಎಲ್ಲ ಮಾಡಿ ನೋಡಿ ನನಗೆ ಸಂಧಿವಾತ ಇದೆ ಅಂತ ಹೇಳಿದ್ರು. ಸಂಧಿವಾತಕ್ಕೆ 6 ತಿಂಗಳು ಮಾತ್ರೆ ತಗೊಳ್ಳಿ ಅಂತ ಹೇಳಿದ್ರು. ನಾನು ತಗೊಂಡೆ. ಮಾತ್ರೆ ತಗೊಂಡ್ರು ಸರಿ ಹೋಗಿಲ್ಲ. ಬರ್ತಾ ಬರ್ತಾ ಇನ್ನೂ ಹೀನಾಯ ಸ್ಥಿತಿ ಆಯಿತು.
ನನ್ನ ಮಗಳಿಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಒಬ್ಬ ಪೂಜಾರಿ ಕರ್ಕೊಂಡು ಬಂದ್ಬಿಟ್ಟು ಕಣಿ ಕೇಳಿದ್ವು. ಅವರು ಅದು ಇದು ಅಂತೆಲ್ಲ ಹೇಳಿಬಿಟ್ಟು ಆ ದೇವ್ರ ಪೂಜೆ ಮಾಡಬೇಕು, ಈ ದೇವ್ರ ಪೂಜೆ ಮಾಡಬೇಕು ಅಂತ ಮಂತ್ರ ಮಾಡಿ ಮನೆಗೆ ಕಟ್ಟಿ ಏನೋ ಮೂಟೆ ಮೂಟೆ ಥರ ಕಟ್ಟಿ ಮನೆ ಮುಂದ್ಗಡೆ ಕಟ್ಬಿಟ್ಟು ಹೋದರು. 2000 ರೂಪಾಯಿ ಇಸ್ಕೊಂಡೋದ್ರು. ಅದರಲ್ಲೂ ಏನೂ ಸರಿಯಾಗಲಿಲ್ಲ.
ಅದಾದಮೇಲೆ ಕಣ್ಣು ಕಾಣದೆ ಹೋಯಿತು. ನನಗೆ ಯಾವುದೇ ಒಂದು ವಸ್ತುನೂ ಕಾಣ್ತಾ ಇರಲಿಲ್ಲ.
ನನ್ನ ಸ್ಥಿತಿ ತುಂಬ ಗಂಭೀರ ಆಗಿ ಅಮ್ಮ ಪಾಂಡಿಚೇರಿ ಒಂದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದರು. 3 ದಿನ ಏನು ನಡೀತೋ ನನಗೆ ಗೊತ್ತಿಲ್ಲ.
ಪಾಂಡಿಚೇರಿ ಆಸ್ಪತ್ರೆಯಲ್ಲಿ ಸೇರಿಸಿದಾಗ ಮಗಳಿಗೆ ಹುಷಾರಿರಲಿಲ್ಲ, ಪ್ರಜ್ಞೆ ಇರಲಿಲ್ಲ. ಮಗಳನ್ನ ಕರ್ಕೊಂಡು ಬಂದು ಏನು ಔಷಧಿ ಕೊಡಲಿಲ್ಲ. ಕೈಯೆರಡು ಕಾಲೆರಡನ್ನು ಕಟ್ಟಾಕ್ಬಿಟ್ರು. 3 ದಿನ ಅವಳಿಗೆ ತುಂಬಾ ಹುಷಾರಿರಲಿಲ್ಲ. ಎಲ್ಲಿದ್ದೀನಿ ಏನು ಅಂತಲೇ ಗೊತ್ತಿರಲಿಲ್ಲ. ಆಸ್ಪತ್ರೆಗೆ ಸೇರಿಸಿ ಮೂರನೇ ದಿನ ಭಾನುವಾರ, ಅವತ್ತು ಭಾನುವಾರ. ಆವಾಗ ಡಾಕ್ಟ್ರು ಬಂದು ಹೇಳಿಬಿಟ್ರು, ಅಮ್ಮ ನಿಮ್ಮ ಮಗಳಿಗೆ ಊಟನ ಬಾಯಿಂದೆಲ್ಲ ಕೊಡೋಕ್ಕಾಗಲ್ಲ, ಇನ್ಮೇಲೆ ಪೈಪಿಂದ ಕೊಡೋಣ, ಯೂರಿನ್ ಹೋಗೋದಕ್ಕೆ ಪೈಪ್ ಹಾಕೋಣ ಅಂತ ಹೇಳಿದ್ರು. ಆ ಥರ ಹೇಳಿದ ತಕ್ಷಣ ನನಗೆ ತುಂಬಾ ಕಷ್ಟ ಆಗೋಯ್ತು. ನನ್ನ ಮಗಳು ಒಂದು ಸಲ ಮೋಹನ್ ಲಾಜರಸ್ ಅವ್ರದ್ದು ಪ್ರೇಯರ್ ನೋಡಿ ಟಿವಿನಲ್ಲಿ ಅಂತ ಹೇಳಿದ್ಲು. ಆವಾಗ ಅಲ್ಲಿ ನನಗೆ ಟಿವಿ ಏನಿರಲಿಲ್ಲ, ಮಗಳು ಮೊಬೈಲ್ ಇತ್ತು. ಅದನ್ನು ಹಾಕೋಕ್ಕೂ ಗೊತ್ತಿಲ್ಲ, ಇನ್ನೊಬ್ರ ಹತ್ರ ಹೇಳಿ ಹಾಕಿಸ್ಕೊಂಡು ನೋಡ್ತಾ ಇದ್ದೆ. ಮೋಹನ್ ಅಣ್ಣ ಅವರು ಪ್ರಾರ್ಥನೆ ಮಾಡಬೇಕಾದ್ರೆ ರೋಗಿಗಳ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡಿ ಅಂತ ಹೇಳಿದ್ರು. ಆವಾಗ ನನ್ನ ಮಗಳು ಎದೆ ಮೇಲೆ ಕೈ ಇಟ್ಕೊಂಡು ಪ್ರೇಯರ್ ಮಾಡಿದೆ, ಏಸಪ್ಪ ನನ್ನ ಮಗಳಿಗೆ ಪೈಪೆಲ್ಲ ಹಾಕ್ಬಾರ್ದು. ಆ ಪ್ರೇಯರ್ ಮುಗಿಯೋಷ್ಟೊಳಗೆ, ನನ್ನ ಮಗಳು ಎದ್ದು, ನನ್ನ ಮಗಳು ಅವಳೇ ಬಾತ್ರೂಮ್ಗೆ ಹೋಗಿ ಬಂದ್ಲು. ಅವಳೇ ಬಾಯಿಂದ ಊಟ ತಿಂದು, ನೀವು ಕೇಳಬೇಕು, ಬಾಯಿ ತೆರೆದು ಕೇಳಬೇಕು ಅಂತ ಹೇಳಿದ್ರು. ಏಸಪ್ಪ ನೀನು ನಿಜವಾದ ದೇವರಾಗಿದ್ರೆ ನನ್ನ ಮಗಳು ಎದ್ದು ಕೂತ್ಕೋಬೇಕು ಅಂತ ನಾನು 7:30ಯಿಂದ ಪ್ರೇಯರ್ ಮಾಡ್ತಾ ಇದ್ದೆ. ಪ್ರೇಯರ್ ಮಾಡ್ತಾ ಎದೆ ಮೇಲೆ ಕೈ ಇಟ್ಕೊಂಡಿದ್ದೆ. ಸ್ವಲ್ಪ ಹೊತ್ತಲ್ಲೇ ನನ್ನ ಮಗಳು ಎದ್ದು ಕೂತ್ಕೊಂಡ್ಲು. ಆವಾಗ ಲೈನಾಗಿ ಒಂದು 10 ಜನ ಮಲ್ಕೊಂಡಿದ್ರು ಆಸ್ಪತ್ರೆಯಲ್ಲಿ. ಅವರೆಲ್ಲ ಇವಳು ಏನು ಎದ್ಲಾ ಎದ್ಲಾ ಅಂತ ನೋಡ್ತಾ ಇದ್ರು. ನನ್ನ ಮಗಳು ಎದ್ದು ಕೂತ್ಕೊಂಡ್ಲು. ಎದ್ಬಿಟ್ಟು, ಏನಮ್ಮ ನನ್ನ ಕಾಲೆಲ್ಲ ಕಟ್ಟಾಕಿದ್ದೀರಾ, ಬಿಚ್ಚಾಕಮ್ಮ ಅಂತ ಹೇಳಿ ಬಿಚ್ಚಾಕಿದ್ವಿ. ಅಮ್ಮ ನನಗೆ ಊಟ ಬೇಕು ಅಂತ ಕೇಳಿದ್ಲು. ಹೋಗ್ಬಿಟ್ಟು ಊಟ ಎಲ್ಲ ತಂದ್ಕೊಟ್ಟೆ, ಚೆನ್ನಾಗಿ ಊಟ ಮಾಡಿದ್ಲು. ನನಗದು ನೋಡ್ಬೇಕಾದ್ರೆ ತುಂಬ ಸಂತೋಷ, ಏನು ಹೇಳೋಕ್ಕೆ ಆಗಲಿಲ್ಲ. ಏಸಪ್ಪ ನೀವೇ ನಿಜವಾದ ದೇವರು ಏಸಪ್ಪ. ಅವಾಗ ನಾನಲ್ಲಿ ಜೋರಾಗಿ ಏಸಪ್ಪ ಏಸಪ್ಪ ಅಂತ ನಾನು ಕರಿಬೇಕಾದ್ರೆ ಎಲ್ಲರೂ ನನ್ನೇ ನೋಡಿದ್ರು.
6 ದಿನ ಆದಮೇಲೆ ನಾವು ಮನೆಗೆ ಬಂದವು. ಮನೆಗೆ ಬಂದಮೇಲೆ ನನ್ನ ಕಣ್ಣು ಚೆನ್ನಾಗಿ ಕಾಣ್ತು. ಅದಾದಮೇಲೆ ನನಗಿದ್ದಂಥ ಜಾಯಿಂಟ್ ಪೇಯ್ನ್ಗಳೆಲ್ಲ ಏನೂ ಇಲ್ಲ. ಆಮೇಲೆ ನಾನು ಚೆನ್ನಾಗಿ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ನಾನು ಮುಂಚೆ ನಡೆಯೋಕ್ಕಾಗ್ತಿರ್ಲಿಲ್ಲ, ಆದರೆ ಚೆನ್ನಾಗಿ ನಡೆದೆ. ಅದಾದಮೇಲೆ ನನಗೆ ಉದ್ರೋಗಿದ್ದ ಕೂದಲೆಲ್ಲ ಪುನಃ ಬೆಳೆಯೋಕ್ಕೆ ಸ್ಟಾರ್ಟ್ ಆಯಿತು. ನನ್ನ ದೇಹದಲ್ಲಿದ್ದಂಥ ಹುಣ್ಣೆಲ್ಲ ವಾಸಿ ಆಯಿತು. ಈಗ ನನ್ನ ದೇಹದಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಒಂದು ವರ್ಷದಿಂದ ತುಂಬ ಆ್ಯಕ್ಟಿವ್ ಆಗಿದ್ದೀನಿ. ಕೆಲಸ ಮಾಡ್ತೀನಿ, ಮನೆ ಕೆಲಸ ಮಾಡ್ತೀನಿ. ಈಗ ನಾನು ಚೆನ್ನೈಯಲ್ಲಿ ಪ್ರೈವೇಟ್ ಹಾಸ್ಪಿಟಲಲ್ಲಿ ನರ್ಸಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಕೇಡನ್ನು ಕಾಣದಿರುವೆ, ಕೇಡನ್ನು ಕಾಣದಿರುವೆ, ಕೇಡನ್ನು ಕಾಣದಿರುವೆ, ಕೇಡನ್ನು ಕಾಣದಿರುವೆ. ನನ್ ಮಗನೇ, ನನ್ ಮಗಳೇ, ಇನ್ನು ಕೇಡನ್ನು ಕಾಣದಿರುವೆ, ಇನ್ನು ಕೇಡನ್ನು.
ಕಾಣದಿರುವೆ. ನನ್ ಮಗನೇ, ನನ್ ಮಗಳೇ, ಇನ್ನು ಕೇಡನ್ನು ಕಾಣದಿರುವೆ, ಇನ್ನು ಕೇಡನ್ನು ಕಾಣದಿರುವೆ.
ಇವಾಗ ನನ್ನ ಮಗಳು 10 ಜನ ನೋಡ್ಕೋತಾಳೆ, ಟ್ರೀಟ್ಮೆಂಟ್ ಕೊಡ್ತಾಳೆ. ನಾನೀಗ ಅದನ್ನು ನೋಡಿ ಈಗ ತುಂಬ ಸಂತೋಷ ಪಡ್ತಾ ಇದ್ದೀನಿ.
ನನಗೆ ನಡೆದಿದ್ದ ಈ ಅದ್ಭುತನ ನೋಡಿ ನಮ್ಮಮ್ಮನೂ ಏಸಪ್ಪನ ಸ್ವಂತ ರಕ್ಷಕನಾಗಿ ಸ್ವೀಕರಿಸಿಕೊಂಡ್ರು. ಏಸು ಸ್ವಾಮಿ ಅಂದ್ರೇ ಅಮ್ಮನ್ಗೆ ಇಡ್ಸಲ್ಲ. ಮುಂಚೆ ಎಲ್ಲ ನನ್ನ ಬೈಬಲ್ ಎಲ್ಲ ಅರ್ಧಾಕಿದ್ದಾರೆ. ಯಾವ ಕೈಯಲ್ಲಿ ಬೈಬಲ್ನ ಅರ್ಧಾಕಿದ್ರು ಅದೇ ಕೈಯಲ್ಲಿ ಬೈಬಲ್ ತೊಗೊಂಡು ಓದ್ತಾರೆ, ಚರ್ಚಿಗೆ ಹೋಗ್ತಾರೆ, ದೀಕ್ಷಾಸ್ಥಾನ ತಗೊಂಡಿದ್ದಾರೆ. ಮರಣ ಹಾಸಿಗೆಯಲ್ಲಿದ್ದ ನನಗೆ ನಮ್ಮಮ್ಮನ ಪ್ರಾರ್ಥನೆ ಕೇಳಿ ಪರಿಪೂರ್ಣ ಸೌಖ್ಯ ಕೊಟ್ಟ ಏಸಪ್ಪನಿಗೆ ಕೋಟ್ಯಾನುಕೋಟಿ ಸ್ತೋತ್ರ.